ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಪೆಡಗಾಗಿ ಪುಸ್ತಕನ ಕೇಳ್ತಾ ಇದ್ರಿ. ಅಂದರೆ ಮ್ಯಾಮ್ ಬೇರೆ ಎಲ್ಲ ಪೆಡಗಾಗಿ ಪುಸ್ತಕ ಇದೆ, ಗಣಿತ ಪೆಡಗಾಗಿ ಇಲ್ವಾ ಅಂತ ಕೇಳ್ತಾ ಇದ್ರಿ. ನೋಡಿ, ನಿಮಗೆ there is no option, ಓಕೆನಾ? ಗಣಿತ ಪೆಡಗಾಗಿ ಜಾಸ್ತಿ ಬುಕ್ಸ್ ಇಲ್ಲ, ಇವ್ರದ್ದು ಒಬ್ಬರದಿದೆ ರಾಮಚಂದ್ರಯ್ಯ. ಮತ್ತು ಸೈನ್ಸ್ ಪೆಡಗಾಗಿನೂ ಕೂಡ ಸೇಮ್ ಆಥರು, ಓಕೆನಾ? ಇನ್ನು ರಸಾಯನಶಾಸ್ತ್ರ ಮತ್ತು ಜೀವನಶಾಸ್ತ್ರಕ್ಕೂ ಕೂಡ ಸೇಮ್ ಆಥರು, ಓಕೆ, ರಾಮಚಂದ್ರಯ್ಯ. ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರಕ್ಕೂ ಕೂಡ ಇದೇ ಆಥರು. ಸೊ ಇದೆಲ್ಲ ಬುಕ್ಸ್ಗಳು ಕೂಡ ನಮ್ಮಲ್ಲೇ ಅವೈಲೇಬಲ್ ಇದೆ. ಸೊ ಬೇಕು ಅಂದರೆ ಬೈ ಮಾಡಿ, ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ. ಅದೇ ರೀತಿ Kannada ಬೋಧನಾ ಶಾಸ್ತ್ರಕ್ಕೆ ಅನಸೂಯ ಪರಿಗಿ ಪುಸ್ತಕ ಇದೆ. ನೋಡಿ, ಇಂಗ್ಲೀಷ್ಗೆ ಇಂಗ್ಲೀಷ್ ಪೆಡಗಾಗಿಗೆ one of the best book ಅಂತಲೇ ಹೇಳ್ಬೋದು. ಇದರಲ್ಲಿ ಟೆಟ್ ನೀವು ಟೆಟ್ಟು ಮತ್ತು ಸಿ ಟೆಟ್ ಈ ಕಾಲಾಗಿದೆ. ಟೆಟ್ಟು ಮತ್ತು ಸಿ ಟೆಟ್ಟು ಇದುವರೆಗೂ ನಡೆದಿರ್ತಕ್ಕಂಥ ಎಕ್ಸಾಮ್ ಕ್ವಶನ್ ಪೇಪರ್ ಇದೆ. ಮೇನಾಗಿ ಕಂಟೆಂಟ್ ಇದೆ first, okay, chapter wise question ಇದೆ. ಮತ್ತು ಕನ್ನಡದಲ್ಲೂ ಕೂಡ ಸ್ವಲ್ಪ ಕನ್ನಡನೂ ಕೂಡ ಮಿಕ್ಸ್ ಮಾಡಿದ್ವಿ. ಅಂದರೆ ಈಸಿ ಲ್ಯಾಂಗ್ವೇಜಲ್ಲಿ ರೆಡಿ ಆಗಿರ್ತಕ್ಕಂತಹ ಪುಸ್ತಕ ಇದಾಗಿದೆ. ಹಾಗಾಗಿ ಈ ಪುಸ್ತಕ ಬೇಕು ಅಂದರೂ ಕೂಡ ಬೈ ಮಾಡಿ. ಇದು ಇಂಗ್ಲೀಷಿಗೆ, ಇಂಗ್ಲೀಷ್ ಪೆಡಗಾಗಿಗೆ ಇರ್ತಕ್ಕಂಥ ಬುಕ್ಕು. ಇನ್ನು ಸೋಷಿಯಲ್ ಪೆಡಗಾಗಿಗೆ ಬಂದರೆ ಅಂಡಿ ಜೋಗಿ ಅಂತ. ಸೊ ಇವ್ರು ಕೂಡ ಇವ್ರ ಬುಕ್ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಎಲ್ರಿಗೂ ಕೂಡ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಿ ಎಡ್ ಸ್ಟೂಡೆಂಟ್ಸಿಗೂ ಕೂಡ ಈ ಇಂಗ್ಲೀಷ್ ಮತ್ತು ಸೋಷಿಯಲು ಎರಡು ಕೂಡ ಎಲ್ಪ್ ಆಗುತ್ತೆ. ಇನ್ನು ಕನ್ನಡಕ್ಕೆ ಬಂದರೆ ಅನಸೂಯ ಪರಿಗಿ ಪುಸ್ತಕ ಕೂಡ ಇದೆ. ಇದು ಜಿ ಪಿ ಡಿಗೂ ಕೂಡ ಎಲ್ಪ್ ಆಗುತ್ತೆ. ಅದು ಬಿಟ್ಟರೆ ಅದು ಬಿಟ್ಟರೆ ಪ್ರೀತಿ ಭಂಡಾರ್ಕರ್ ಅಂತ ಇದೆ. ಸೊ ಆ ಪುಸ್ತಕ ಕೂಡ ಅವೈಲಬಲ್ ಇದೆ ಅಂತ ಹೇಳ್ತಾ, ಇನ್ನೂ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇರೆ ಎಲ್ಲ ರೀತಿಯ ಬುಕ್ಸ್ಗಳು ಸಿಗ್ತವ, ಇದಿಷ್ಟೇನಾ ಅಂತ ಕೆಲವೊಬ್ಬರು ಕೇಳ್ತಾ ಇದ್ದಾರೆ.
ಎಲ್ಲ ರೀತಿಯ ಬುಕ್ಗಳು ಕೂಡ ಸಿಗ್ತವೆ. ಇನ್ನು ಸೈಕಾಲಜಿ ಮಂಜುನಾಥ್ ಅವ್ರದ್ದು ಶಿಶು ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಟಿ ಪಿ ಮಂಜುನಾಥ್ ಮತ್ತು ವಾಮದೇವಪ್ಪ ಸರ್ದು ಕ್ವಶನ್ ಬ್ಯಾಂಕ್ ಕೂಡ ಸಿಗುತ್ತೆ.
ಬೇರೆ ಎಲ್ಲ ರೀತಿಯ ಪುಸ್ತಕಗಳು ಕೂಡ.
ವಾಮದೇವಪ್ಪರವ್ರದ್ದು ಥಿಯರಿ ಬುಕ್ ಕೂಡ ಸಿಗುತ್ತೆ. ಅದೇ ರೀತಿ ಟೆಟ್ಗೆ ಸಂಬಂಧಪಟ್ಟಿರೋ ಹಾಗೆ ಎಲ್ಲ ರೀತಿಯ ಪುಸ್ತಕಗಳು ಕೂಡ ಸಿಗ್ತವೆ. ಇನ್ನು ಸಮಾಜ ವಿಜ್ಞಾನ ಈ ಪುಸ್ತಕ ಕೂಡ ಸಿಗುತ್ತೆ. ಎಲ್ಲ ಬುಕ್ಸುಗಳು ಕೂಡ ಅವೈಲೇಬಲ್ ಇದೆ. ಯಾವುದೇ ಬುಕ್ ಬೇಕು ಅಂದರೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಮೆಸೇಜ್ ಮಾಡಿ, ಓಕೆನಾ? ಬುಕ್ಸ್ ಬೇಕು ಅಂದರೂ ಕೂಡ ಕಾಲ್ ಮಾಡ್ಬೋದು.
ನೋಡಿ, ಪ್ರೀತಿ ಭಂಡಾರ್ಕರ್ದು ಕೆಲವೊಬ್ರು ಕೇಳಿದ್ರಿ, ಮ್ಯಾಮ್ ಸ್ಯಾಂಪಲ್ ಪೇಜಸ್ ಏನಾದರೂ ಇದ್ದರೆ ಹೇಳ್ರಿ ಅಂತ. ಸೊ ಸ್ಯಾಂಪಲ್ ಪೇಜಸ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಈ ಥರ ಬುಕ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಲ್ಲ ಆ ನಂಬರ್ಗೆ ನೀವು ಬುಕ್ ಮಾಡಿ ಅಥವಾ ಮೆಸೇಜ್ ಮಾಡು ಕೂಡ ಬುಕ್ ಮಾಡ್ಕೋಬೋದು. ಓಕೆ, ಸ್ಯಾಂಪಲ್ ಪೇಜಸ್ನ ನೋಡ್ತಾ ಹೋಗಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಅಲ್ಲೂ ಕೂಡ ಹೋಗಿ ಬೇಕಾದರೆ ಜಾಯ್ನ್ ಆಗ್ಬೋದು.